ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ದೊಡ್ಡ ಶೆಟ್ಟಿಕೆರೆ ಗ್ರಾಮದಲ್ಲಿ ಕಲ್ಲು ಗಣಿಗಾರಿಕೆಗೆ ಅನುಮತಿ ನೀಡಿದರೆ ಸುತ್ತಮುತ್ತಲ ಪರಿಸರ ನಾಶವಾಗುವುದು ಅಂತ ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಸನ್ನನಾಥ ಸ್ವಾಮೀಜಿಯವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಮಾಯಸಂದ್ರ ಗ್ರಾಮ ಪಂಚಾಯಿತಿ ಮುಂಭಾಗದ ದೊಡ್ಡ ಶೆಟ್ಟಿಕೆರೆ ಹಾಗೂ ಅಕ್ಕಪಕ್ಕದ ಹಳ್ಳಿಯ ಗ್ರಾಮಸ್ಥರು ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ತಮ್ಮ ಆತಂಕ ವ್ಯಕ್ತಪಡಿಸಿದರು.
ನಮ್ಮ ಊರಿನಲ್ಲಿ ಅಂದರೆ ಮಾಯಸಂದ್ರದ ಹೋಬಳಿಯಲ್ಲಿರುವಂತಹ ದೊಡ್ಡಶೆಟ್ಟಿಕೆರೆಯಲ್ಲಿ ಹತ್ರದ ತೆಗಿತಿರುವಂತಹ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಇಲ್ಲಿ ವಿಶೇಷವಾಗಿ ಧಾರ್ಮಿಕ ಕ್ಷೇತ್ರ ಇದೆ. ಒಂದು ಕಡೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಮತ್ತೊಂದು ದೊಡ್ಡ ದೊಡ್ಡ ಶೆಟ್ಟಿಗೆರೆಯ ರಂಗನಾಥ ಸ್ವಾಮಿ ಮತ್ತು ಮಹದೇಶ್ವರ ದೇವಸ್ಥಾನಗಳಿರೋದರಿಂದ ಗಣಿಗಾರಿಕೆ ಎಂಬುದೊಂದು ಯಾವ ದೃಷ್ಟಿಯಿಂದ ಮಾಡ್ತಾರೋ, ಯಾರಿಗೆ ಲಾಭ ಆಗೋದಕ್ಕೆ ಮಾಡ್ತಾರೋ ಅದರ ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಖಂಡಿತವಾಗಿ ಈ ಭಾಗದಲ್ಲಿ ಮಾಲಿನ್ಯ ಹೆಚ್ಚಾಗ್ತಾ ಇರೋದ್ರಿಂದ ಖಂಡಿತವಾಗಿ ಒಂದು ಕಡೆ ಅವಕಾಶ ಇಲ್ಲ, ಮತ್ತೊಂದು ಕಡೆ ಮಯೂರವನ ಇರೋದ್ರಿಂದ ಭೂಮಿ ಹೆಚ್ಚು ಕಂಪನ ಆಗ್ತಾ ಇರೋದ್ರಿಂದ ನವಿಲುಗಳಿಗೆ, ಮಯೂರಗಳಿಗೆ, ಅದು ಮಯೂರವನ ಅಂತೇಳಿ ರಾಷ್ಟ್ರ ಮಟ್ಟದಲ್ಲಾಗಿದ್ದ ಕಾರಣ ತುಂಬ ನವಿಲುಗಳಿಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಅವುಗಳ ತೊಂದರೆ ಆಗದ ದೃಷ್ಟಿಯಿಂದ ಖಂಡಿತವಾಗಿ ಇಲ್ಲೇನು ಮೈನ್ಸ್ ನಡೆಸಬೇಕು ಅಂತ ಹೊರಟಿದ್ದಾರೆ ಗಣಿಗಾರಿಕೆ, ಅದನ್ನು ನಿಲ್ಲಿಸಲೇಬೇಕು. ಅದು ಊರವರೆಲ್ಲರ ಆಗ್ರಹ ಆಗಿದೆ. ಈಗ ಚೌಧರಿ ಅವರು ಮಾತನಾಡಿದಂಗೆ ಎಲ್ಲ ರೀತಿಯಿಂದಲೂ ಅದು ಖಂಡಿತವಾಗಿ ನಿಲ್ಲಬೇಕು. ಅದು ಜನತೆಗೆ ಮತ್ತು ನಮ್ಮೆಲ್ಲ ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಭಾವಿಸ್ತೇವೆ. ಖಂಡಿತ ಇದರತ್ತ ಸರ್ಕಾರ ಗಮನ ಹರಿಸಬೇಕು, ಅಧಿಕಾರಿಗಳು ಗಮನ ಹರಿಸಬೇಕು. ಅವಶ್ಯಕತೆ ಇಲ್ಲಿ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ಖಂಡಿತವಾಗಿ ಇಲ್ಲಿ ಮಾಡಬಾರ್ದು ಅಂತ ಹೇಳಿ ನಮ್ಮ ಭಾವನೆಗಳು.
ಬಳಿಕ ಗ್ರಾಮಸ್ಥರ ಪರವಾಗಿ ತುರುವೇಕೆರೆ ತಾಲೂಕು ದಂಡಾಧಿಕಾರಿಗಳಾದ ಕುಂಚಿ ಅಹಮದ್ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ಪರಿಷ್ಕಾರ ಮಾಡಿ ಇವ ಅದ್ರ ಅದ್ರ ಬಗ್ಗೆ ತಾವು ಆದೇಶವನ್ನ ತಾವು ಕೊಡಕ್ಕಾಗದೇ ಇದ್ರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಎ ಸಿ ಮುಖಾಂತರ ತಲುಪಿಸಿ ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೋಬೇಕು ಅಂತ ತಾವು ಹೇಳ್ಬೇಕು ಸ್ವಾಮಿ. ದಯಮಾಡಿ ನೀವು ಮಡಿಕೊಂಡು ಒಳಗೆ ಇಟ್ಕೊಂಡ್ಬಿಡ್ಬೇಡಿ. ದಯಮಾಡಿ ತಹಸೀಲ್ ಎ ಸಿ ಅವ್ರಿಗೆ ಕೊಟ್ಟು ಎ ಸಿ ಮುಖಾಂತರ ತಹಸೀಲ್ ಡಿ ಸಿ ಅವ್ರಿಗೆ ಕಳಿಸಿ. ಹಾ, ಆಯ್ತು. ಪೂಜ್ಯ ಶ್ರೀಗಳು ಹೇಳ್ತಾರೆ, ಬಹಳ ಆತ್ಮೀಯ ಶಿಷ್ಯರು, ಬಹಳ ಆತ್ಮೀಯ ಶಿಷ್ಯರು ನಮ್ಮ ತಹಸೀಲ್ದಾರ್ ತುರುವೇಕೆರೆ ಸ್ವಾಮೀಜಿಯವರಿಗೆ ಬಹಳ ನಿಕಟವರ್ತಿಗಳು. ಆದ್ರಿಂದ ಅವ್ರ ಆಶೀರ್ವಾದ ಅಂತಾನೆ ಮೊನ್ನೆ ಹೇಳ್ತಾ ಇದ್ರು. ಪೂಜ್ಯ ಆಶೀರ್ವಾದ ಅವರ ಅವರ ಹತ್ರದಲ್ಲಿ ನಾವು ಸಣ್ಣ ಮರಿಗಳಾಗಿ ಬೆಳೀತಾ ಇದ್ವಿ ಅಂತ ಹೇಳಿದ್ರು. ಅದರಿಂದ ಅವರ ಆಶೀರ್ವಾದದಿಂದ ಇವರು ಬಂದಿದ್ದಾರೆ. ದಯಮಾಡಿ ಇದನ್ನ ಕೂಡಲೇ ಕ್ರಮ ತೆಗೆದುಕೊಳ್ಳೋದಕ್ಕೆ ತಾವು ಮನವಿ ಅವರಿಗೆ ತಿಳಿಸ್ಬೇಕು, ಡಿ ಸಿ ಅವರಿಗೆ, ಎ ಸಿ ಅವರಿಗೆ ತಿಳಿಸಿ ಕೂಡಲೇ ಕ್ರಮ ಆಗ್ಬೇಕು ಅಂತ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ.
ಗಣೇಶ ಅಂತ ದೊಡ್ಡ ಶೆಟ್ಗೆರೆಯವನು. ಈ ಗಣಿಗಾರಿಕೆ ಬಗ್ಗೆ ನಾವು ಸುಮಾರು ಹನ್ನೆರಡು ವರ್ಷದಿಂದ ನಾವು ಹೋರಾಡ್ತಾನೆ ಇದ್ದೀವಿ. ಎಲ್ಲ ಮಟ್ಟದಲ್ಲೂ ನಾವು ಅವ್ರಿಗೆ ಹೇಳಿ ಆ, ಪತ್ರಿಕೆಗಳನ್ನು ಮನವಿಗಳನ್ನೆಲ್ಲ ಕೊಟ್ಟರು ಸಹ ಆ, ಇದು ಒಂದು ಮೊದಲು ಹತ್ತು ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮ- ನವಿಲುಧಾಮ ಚುಂಚನಗಿರಿಯಿಂದ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಅರಣ್ಯೇತರ ಚಟುವಟಿಕೆಗಳು ಬೇಡ ಅಂತ ಸು- ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಮಾಡಿದೆ. ಅದಕ್ಕೆ ಪ್ರೈಮ್ ಮಿನಿಸ್ಟ್ರೇ ಅಧ್ಯಕ್ಷರು. ಹಾಗಾಗಿ ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಪುನಃ ಅದನ್ನ ರೆನ್ಯೂ ಮಾಡಿದ್ರು. ಬಫರ್ ಝೋನ್ ಅಂತಾರೆ ಇಂಗ್ಲೀಷಲ್ಲಿ. ಅದನ್ನ ಹತ್ತು ಕಿಲೋಮೀಟರ್ನ ಎರಡು ಕಿಲೋಮೀಟರ್ಗೆ ಇಳಿಸಿದ್ರು. ಈಗ ನಮ್ಮ ಪಕ್ಷಿಧಾಮ ಎರಡು ಎರಡು ಪಾಯಿಂಟ್ ನೈನ್ ಫೈವ್ ಅಂದರೆ ಹೆಚ್ಚು ಕಮ್ಮಿ ಮೂರು ಕಿಲೋಮೀಟರ್ ದೂರದಲ್ಲಿದೆ. ನಮ್ಮ ಗಣಿಗಾರಿಕೆ ಎಲ್ಲಿ ಕೊಡಬೇಕು ಅಂತ ಇದ್ದಾರೋ ಆ ಒಂದು ಗ್ರೌಂಡ್ ಮೇಲೆ ಇವರು ಹೈಕೋರ್ಟ್ಗೆ ಹೋಗಿ ಬೆಂಚು ಅಂದರೆ ಚೀಫ್ ಜಸ್ಟಿಸು ಮತ್ತು ಇನ್ನೊಬ್ಬರು ಜಡ್ಜ್ ಸೇರಿ ಅವರು ಆದೇಶವನ್ನು ತಗೊಂಡು ಬಂದಿದ್ದಾರೆ. ಯಾಕಪ್ಪ ಅಂತಂದರೆ ನಿಯಮದ ಪ್ರಕಾರ ಎಲ್ಲವೂ ಸರಿ ಇದೆ. ಇವಾಗ ನೂರ ನೋಡಿ, ಬರೀ ನೂರು ಮೀಟರ್ ದೂರದಲ್ಲಿ ಯಾವುದೇ ಕಟ್ಟಡ ಅಥವಾ ನೀರು ಅದು ಇದು ಸಹ ಇರಬಾರ್ದು ಅಂತ ನೂರು ಮಾಡಿದ್ದಾರೆ. ನೂರು ಮೀಟರ್ ಅಂದರೆ ಇಲ್ಲಿಂದ ಅಲ್ಲಿವರೆಗೆ ಅಷ್ಟೇ, ಅಲ್ಲಿ ಪಕ್ಕದಲ್ಲೇ ಗಣಿಗಾರಿಕೆ ಮಾಡಿ. ಇನ್ನೂರು ಮೀಟರ್ ಆದಮೇಲೆ ಮೇಜರ್ ಬ್ಲಾಸ್ಟಿಂಗ್ ಮಾಡ್ಬೋದು ಅಂತ ಹೇಳಿ ಪರಿಸರವನ್ನು ಇಷ್ಟು ಕೆಟ್ಟದಾಗಿ ನಾವು ನಮ್ಮ ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ. ಅದಕ್ಕೆ ಅದಕ್ಕೆ ಮುಂಚೆನೂ ಒಪಿನಿಯನ್ ಕೇಳಿದ್ರು ಪಬ್ಲಿಕ್ನಿಂದ, ಏನಾದ್ರು ನ್ಯಾಷನಲ್ ಲೆವೆಲಲ್ಲಿ. ನಾನು ಕೂಡ ಬರೆದು ಹಾಕಿದ್ದೆ, ಹತ್ತು ಕಿಲೋಮೀಟರ್ನೇ ಮೇಂಟೈನ್ ಮಾಡಿ ಅಥವಾ ಒಂದೆರಡು ಕಿಲೋಮೀಟರ್ ಕಮ್ಮಿ ಮಾಡಿ ಅಂತ. ಅದಕ್ಕೇನು ಅವ್ರೇನು ಕೊ ಇದು ಸುಮ್ಮನೆ ಪಬ್ಲಿಕ್ ಒಪಿನಿಯನ್ ಅಂತ ಕೇಳ್ತಾರೆ ಅಷ್ಟೇ. ಅದರಿಂದ ಏನು ಆಗಲಿಲ್ಲ. ಕಡೆಗೆ ಅದನ್ನು ಎರಡು ಕಿಲೋಮೀಟರ್ ಬಫರ್ ಝೋನು ಮತ್ತು ಗಣಿಗಾರಿಕೆಗೆ ಕೆರೆ ಕಟ್ಟೆಗಳು, ಕಟ್ಟಡಗಳು, ರಸ್ತೆಗಳು ಯಾವುದೇ ಇದ್ರೂ ಒಂದು ನೂರು ಮೀಟ್ರ್ ಸಾಕು ಅಂತಾರೆ ಮೈನರ್ ಬ್ಲಾಸ್ಟಿಂಗು. ಇನ್ನೂರು ಮೀಟ್ರ್ ಇದ್ದರೆ ಮೈನ್ ಮೇಜರ್ ಬ್ಲಾಸ್ಟಿಂಗ್ಗೆ ಮಾಡಿ ಅಂತಾರೆ. ಅದು ಎಲ್ಲರೂ ಸಾಧ್ಯವೇ? ಅದು ಸಾಧ್ಯವಿಲ್ಲದ ಮಾತು. ನಾವು ಇದು ಕರಪತ್ರದಲ್ಲೂ ಹೇಳಿದ್ದೀವಿ ಯಾವ್ಯಾವ್ದು ಎಷ್ಟೆಷ್ಟು ದೂರದಲ್ಲಿದ್ದಾವೆ ನಮಗೆ ಇದು ಗಮನ ಅಂತ ಹೇಳಿ. ದಯಮಾಡಿ ಪತ್ರಕರ್ತರು ಮತ್ತು ದೂರದರ್ಶನದವರು ಹೆಚ್ಚಿನ ಪ್ರಚಾರ ಕೊಟ್ಟು ಇದನ್ನು ಒಂದು ರಾಷ್ಟ್ರ ರಾಷ್ಟ್ರ ಮಟ್ಟದಲ್ದಿದ್ರು ರಾಜ್ಯ ಮಟ್ಟದಲ್ಲಾದರೂ ಸುದ್ದಿಯನ್ನು ಮಾಡಿದ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಅದು ನಮ್ಮ ಸರ್ಕಾರ ಗಮನಕ್ಕೆ ತರ ಬರುತ್ತೆ. ಇನ್ನೊಂದು ನನಗೆ ಸಂತೋಷ ಆಗ್ತಾ ಇರೋದು ಪರ್ಸನಲ್ಲಿ ಅಂತಂದರೆ, ನಿರ್ಮಲಾನಂದ ಸ್ವಾ ನಾಥ ಸ್ವಾಮೀಜಿಯವರು ನಾನು ನಿಮ್ಮ ಜೊತೆ ಇದ್ದು ಜೊತೆ ಇದ್ದೀವಿ ಹೋರಾಡಿ ಅಂತ ಹೇಳಿದ್ರಲ್ಲ, ಅದರಿಂದ ನಮಗೆ ಆನೆ ಬಲ ಬಂದ ಆನೆ ಬಲ ಬಂದಿದೆ. ಇದು ಖಂಡಿತವಾಗ್ಲೂ ಆಗಲ್ಲ ಇದು ಅಂತ ನಮಗೆ ಅನ್ನ ಅನ್ನೋ ಒಂದು ಫೀಲಿಂಗ್ಸ್ ಬಂದಿದೆ ನನಗೆ. ಮತ್ತು ನಮ್ಮೆಲ್ರಿಗೂ ಸಹ ಸ್ವಾಮೀಜಿಯವರು ಹೇಳಿದಾಗೆ ಇದು ಹಾಕೂಡ್ದು. ಮೊದಲನೇ ಸಾರಿ ಸಾವಿರದ ಒಂಬೈನೂರ ಹದ್ ಎರಡು ಸಾವಿರದ ಹದಿನಾರನೇ ಇಸ್ವಿ ಹತ್ರ ಅವ್ರ ಹತ್ರ ಹೋಗಿದ್ವು. ಫಸ್ಟ್ ಮನವಿ ಕೊಟ್ಟಿದ್ದು ಹದಿನಾರನೇ ಇಸ್ವಿನಲ್ಲಿ ಅಂತ ಕಾಣುತ್ತೆ ಅತ್ತೆ. ಆವಾಗ ಅವರು ಏನು ಬರೆದ್ರು ಗೊತ್ತಾ, ಸೈನ್ ಮಾಡಕ್ ಮೇಲೆ ಮೇಲೆ ಯಾವುದೇ ಗಣಿ ಕಾರಣಕ್ಕೂ ಗಣಿಗಾರಿಕೆ ಆಗಬಾರದು ಅಂತ ಮಾಡಿ ಕೆಳಗಡೆ ಸೈನ್ ಮಾಡಿದ್ರು ಅವರು. ನಮಗೆ ಆವಾಗಲೇ ತುಂಬ ಸಂತೋಷ ಆಯಿತು. ಹೌದು, ನಮಗೆ ಬಲದ ಬಲ ಇದ್ದಾರೆ, ನಮಗೆ ನಮಗೆ ಶಕ್ತಿ ಕೊಡ್ತಾರೆ ಅಂತ ಹೇಳಿ. ಈಗಂತೂ ನಮಗೆ ಆನೆ ಬಲ ಬಂದ ಹಾಗಾಗಿದೆ. ಹಾಗಾಗಿ ದಯಮಾಡಿ ನೀವು ಹೆಚ್ಚು ಪ್ರಚಾರ ಕೊಟ್ಟರೆ ಅದೇ ನಮ್ಮ ಭಾಗ್ಯ. ಇದರಲ್ಲಿ ನಿಮ್ಮೂರುಗಳು ಇದ್ದಾವೆ, ನೀವು ರೈತರು ಮಕ್ಕಳು, ಹಳ್ಳಿ ಈಗ ಈ ಪ್ರದೇಶದಿಂದ ಬಂದಂತರಾಗಿ.
ಪ್ರತಿ ಭಾನುವಾರ ದೊಡ್ಡ ಚುಂಚನಗಿರಿ ಸಿಕ್ಕಾಪಟ್ಟೆ ಭಕ್ತಿ ನಡೆಯುತ್ತೆ. ಊಟಕ್ಕೆ ಅದೆಲ್ಲ ಹೋಗಿ ಸ್ಪ್ರೆಡ್ ಆಗುತ್ತೆ.
ಹೌದು, ಪ್ರತಿ ಭಾನುವಾರ ಅಲ್ಲಿ ಭುಕ್ತಿ ನಡೆಯುತ್ತೆ. ನೀವು ನೋಡಿದಿರಾ, ನೀವು ಎಲ್ಲರೂ ಹೋಗಿ ಊಟ ಮಾಡ್ಕೊಂಡ್ ಬಂದಿದ್ದೀರಾ ಅನ್ಕೊಂಡಿದ್ದೀನಿ.
ನಮ್ಮೂರು
ಆಮೇಲೆ ಭಾನುವಾರ ಚುಂಚ ನಮ್ಮ ಮಹದೇಶ್ವರಂದು ಸಂತೆ, ದನಗಳ ಸಂತೆ ಆಗುತ್ತೆ. ಅಲ್ಲ, ಇದೆಲ್ಲ ಮಾಡ್ತಾ ಇದ್ರೆ ಆಗುತ್ತೆ. ನಾವು ಒಂದ್ಸರಿ ಡೆಪ್ಯೂಟಿ ಡೈರೆಕ್ಟರ್ ಹತ್ರ
ಧೂಳು ಧೂಳೆಲ್ಲ ಬಂದು ಊಟಕ್ಕೆ ಬೀಳುತ್ತೆ. ಧೂಳು ಧೂಳು ಮೇಜರ್.
ಅದೇ ಅದೇ ಧೂಳಿಂದ ಬೆಳೆ ಎಲ್ಲ ಹಾನಿ ಆಗುತ್ತೆ, ನಿಮ್ ಎಲ್ಲರೂ ಆರೋಗ್ಯ ಅನಾರೋಗ್ಯ ಆಗೋಗ್ತಾರೆ, ಆಸ್ತಮ ಬರುತ್ತೆ. ಬರೋರೆಲ್ಲ ಅನುಭವಿಸ್ತಾ ಇದ್ದಾರೆ ಆಕ್ಚುಲಿ ನಮ್ಮ ನಮ್ಮ ಇಡೀ ಭಾರತದಲ್ಲಿ.
ಬಳ್ಳಾರಿ ಬಳ್ಳಾರಿ ಮಿನಿ ಬಳ್ಳಾರಿ ಆಗುತ್ತೆ.
ಎಲ್ಲ ಮಿನಿ ಬಳ್ಳಾರಿ ಆಗುತ್ತೆ ಸ್ವಾಮೀಜಿಯವರು ಹೇಳಿದಾಗೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಇಷ್ಟೊಂದು ಜನ ಬಂದಿದ್ರ, ಹೆಣ್ಮಕ್ಳು ನಮ್ಮೂರಿಂದ ತುಂಬಾ ಜನ ಬಂದಿದ್ದಾರೆ, ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದಿದ್ದಾರೆ. ನಮಗೆ ನಿಜವಾಗ್ಲೂ ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ, ಆನಂದವಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಚ್ ಪಿ ನಂಜೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಸ್ವಾಮಿ ಸೇರಿದಂತೆ ಉಪಾಧ್ಯಕ್ಷರು, ಸದಸ್ಯರು, ಶ್ರೀರಂಗ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಹಾಲು ಉತ್ಪಾದಕರ ಮಹಿಳಾ ಸಂಘದ ಅಧ್ಯಕ್ಷ ಪ್ರೇಮ್ಕುಮಾರಿ ಹಾಗೂ ಎಲ್ಲ ಸದಸ್ಯರು, ಪಿಡಿಒ ಸುರೇಶ್ ಸೇರಿದಂತೆ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. CHALUKYA NEWS, ಜನರಿಗೋಸ್ಕರ.